ಹಾಯ್ ಫ್ರೆಂಡ್ಸ್, ತುಂಬ ಜನ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ತುಂಬಾ ದಪ್ಪ ಇರ್ತೀವಿ. ಹಾಗೆ ಸೊಂಟದ ಭಾಗ ತುಂಬಾ ಬೊಜ್ಜಿರುತ್ತೆ. ಅವ್ರಿಗೆ ಈ ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಹೆಣ್ಮಕ್ಳು ತುಂಬಾ ದಪ್ಪ ಇರ್ತಾರೆ. ನಾರ್ಮಲ್ ಆಗಿ ಸಿ ಸೆಕ್ಷನ್ ಆಗಿರುವಂಥ ಹೆಣ್ಮಕ್ಳು ಬಾಣ್ತನದಲ್ಲಿ ಹೊಟ್ಟೆನ ಕಟ್ಟೋಕ್ಕಾಗಿರಲ್ಲ, ಹಾಗೆ ಕರ್ಗಿಸ್ಕೊಳ್ಳೋಕ್ಕೂ ನಮ್ಮ ಕೈಲಿ ಆಗಿರೋದಿಲ್ಲ. ಅಂಥ ಹೆಣ್ಮಕ್ಳಿಗೂ ಕೂಡ ತುಂಬಾ ಒಳ್ಳೆ ಯೂಸ್ ಆಗುತ್ತೆ. ಹಾಗೆ ಗಂಡು ಮಕ್ಳಿಗೂ ಕೂಡ ಈ ಟಿಪ್ಸ್ ಫಾಲೋ ಮಾಡಿ, ಹಾಗೆ ಅವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. 100% ನ್ಯಾಚುರಲ್, ಯಾವುದೇ ಇದು ಕೆಮಿಕಲ್ ಆಗಿರ್ಬೋದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಇದರಲ್ಲಿ. ನ್ಯಾಚುರಲ್ ಆಗಿ ಹೋಮ್ ರೆಮಿಡಿಯಾಗಿ ಇದನ್ನು ಯೂಸ್ ಮಾಡೋದು ಅಷ್ಟೇ. ತುಂಬ ಜನ ಹೆಣ್ಮಕ್ಳು ದಪ್ಪ ಆಗಿರೋದ್ರಿಂದ ನಾವು ಹಾಕ್ಕೊಳ್ಳೋ ಡ್ರೆಸ್ ಆಗಿರ್ಬೋದು, ಹಾಗೆ ಗಂಡು ಮಕ್ಕಳು ಕೂಡ ಡ್ರೆಸ್ಸಲ್ಲಿ ತುಂಬಾ ವ್ಯತ್ಯಾಸ ಆಗಿ ತುಂಬಾ ಬೇಜಾರಾಗುತ್ತೆ. ಎಲ್ಲರೂ ಕೂಡ ಎಷ್ಟು ಸಣ್ಣಗಿದ್ದಾರೆ, ನಾವು ಯಾಕೆ ಇಷ್ಟೊಂದು ದಪ್ಪ ಇದ್ದೀವಿ, ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದರೆ ಆಹಾರಗಳನ್ನ ತ್ಯಜಿಸೋದು ತುಂಬಾ ಕಷ್ಟಪಡ್ತಾ ಇರ್ತೀವಿ. ಅಂಥವ್ರಿಗೆ ಈ ಟಿಪ್ಸ್ ಅಂತೂ ತುಂಬಾ ಯೂಸ್ ಆಗುತ್ತೆ ಅನ್ಬೋದು. ನನಗಂತೂ 100% ಇದು ವರ್ಕ್ ಆಗಿದೆ. ಹಾಗೆ ಇದರಿಂದ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ನಾವು 3 ಟೈಮ್ ಆಹಾರನ ತಿಂದು ಹಾಗೆ ಇದನ್ನು ಎಷ್ಟೇ ಆಹಾರ ತಿಂದರೂ ಕೂಡ ಕರಗಿಸ್ಕೊಂಡು ನಾವು ಬೇಗನೆ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದನ್ನು ಪ್ರೆಗ್ನೆಂಟ್ ಇರೋದು ಮತ್ತು ಬಾಣಂತಿ ಹೆಣ್ಮಕ್ಳು ಈ ಡ್ರಿಂಕ್ಸ್ನ ಕುಡಿಯೋದು ಬೇಡ. ಬಾಣಂತಿಗೆ ಅಂದರೆ ಮಗು ನಾವು ಫೀಡಿಂಗ್ ಮಾಡಿಸೋ ಕೆಲವೊಂದು ಹೆಣ್ಮಕ್ಳಿಗೂ ಕೂಡ ಮಗು ವೆಯ್ಟ್ ಲಾಸ್ ಆಗುತ್ತೆ. ಹಾಗಾಗಿ ಆ ಹೆಣ್ಮಕ್ಳು ಕೂಡ ತಗೊಳ್ಳೋದು ಬೇಡ. ಹಾಗೆ ಪ್ರೆಗ್ನೆಂಟ್ ಇರುವಂಥ ಹೆಣ್ಮಕ್ಳು ಕೂಡ ಇದನ್ನು ತಗೊಳ್ಳೋದು ಬಿಟ್ಟ. ಇನ್ನು ಮಿಕ್ಕಿದವರೆಲ್ಲ ಕೂಡ ಇದನ್ನು ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿಕೊಂಡು ಇದನ್ನು ಕುಡಿಬೋದು. ಫಸ್ಟ್ನೇದಾಗಿ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪಿನಲ್ಲಿ ತುಂಬಾ ಒಂದು ಹೇರಳವಾಗಿ ಕೆಲವೊಂದು ಅಂಶಗಳಿರುತ್ತೆ, ಆದರೆ ಅದು ನಮಗೆ ಗೊತ್ತಿರಲ್ಲ. ಇದರಲ್ಲಿ ಕಬ್ಬಿಣಾಂಶ ಮತ್ತು ಫೋಲಿಕ್ ಆ್ಯಸಿಡ್ ಕೂಡ ಇದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಇದು ಕೂದಲು ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿರ್ತೀವಿ. ನಾವು ತುಂಬ ಜನ ವೀಡಿಯೋ ನೋಡ್ತೀವಿ, ಕೂದಲು ಬೆಳವಣಿಗೆಗೆ ಕರ್ಬೇವಿನ ಸೊಪ್ಪನ್ನ ತುಂಬ ಜನ ಯೂಸ್ ಮಾಡ್ತಾರೆ. ಹಾಗೆ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಆ್ಯಂಟಿ ಆಕ್ಸಿಡೆಂಟು ಮತ್ತು ಜ್ವರ ಬಂದಿರೋರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಜ್ವರ ಕೂಡ ಇದರಲ್ಲಿ ಕಂಟ್ರೋಲ್ ಆಗುತ್ತೆ. ಹಾಗೆ ಹೃದಯಕ್ಕೂ ಕೂಡ ತುಂಬಾ ಒಳ್ಳೆಯದು ಕರ್ಬೇವಿನ ಸೊಪ್ಪು. ವೆಯ್ಟ್ ಲಾಸ್ಗೂ ಕೂಡ ಒಂದು ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಹಾಗೆ ಸೆಕೆಂಡ್ ಬಂದು ಜೀರಿಗೆ. ಜೀರಿಗೆಯಲ್ಲೂ ಕೂಡ ತುಂಬಾ ಒಂದೊಳ್ಳೆ ಅಂಶಗಳಿರುತ್ತೆ. ಅದು ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿರುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆನ ತಿನ್ನೋದ್ರಿಂದ ಹಾಗೆ ಜೀರಿಗೆ ನೀರು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಂತ ಕೇಳಿರ್ತೀವಿ. ಹೌದು, ಜೀರಿಗೆಯಲ್ಲಿ ಒಂದೊಳ್ಳೆ ಅಂಶಗಳಿರುತ್ತೆ. ಇದು ಜೀರ್ಣಕ್ರಿಯೆಗಂತೂ ತುಂಬಾ ಸುಧಾರಿಸುತ್ತೆ. ಹಾಗೆ ತೂಕ ಇಳಿಸಲು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ದೇಹದಲ್ಲಿರುವ ವಿಷವನ್ನು ಕೂಡ ಇದು ತೆಗೆಯುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದು ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ. ತುಂಬಾ ಯೂಸ್ ಇರುತ್ತೆ, ಅದರಲ್ಲಿ ನಮಗೆ ಗೊತ್ತಿರಲ್ಲ. ಹಾಗೆ ಮಧುಮೇಹವನ್ನು ಕೂಡ ಇದು ಕಂಟ್ರೋಲ್ ಮಾಡೋಗುತ್ತೆ. ಹಾಗೆ ತುಂಬಾ ಒಂದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ವೆಯ್ಟ್ ಲಾಸ್ಗೆ ಅನ್ಬೋದು ಜೀರಿಗೆ ಪೌಡ್ರನ್ನು. ಮನೆಯಲ್ಲಿ ಬಳಸೋ ರೀತಿಲಿ ನಾವು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಡೈಲಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ನ ನಾವು ಬೇಗನೆ ಮಾಡ್ಕೋಬೋದು. ನೋಡಿ, ಫಸ್ಟು ನಾನು ಇಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಸ್ವಲ್ಪ ಒಂದೆರಡು ದಿವಸ ಮನೇಲಿ ಕಿತ್ಕೊಂಬಂದು ಕರ್ಬೇವು ಸೊಪ್ಪನ್ನ ಹೀಗೆ ಇಡೋದ್ರಿಂದ ಅದು ಪೂರ್ತಿ ಒಣಗಿರೋ ಥರ ಆಗುತ್ತೆ. ಇದನ್ನು ಬಿಸಿಲಲ್ಲಿ ಒಣಗಿಸೋದು ಬೇಡ. ಹಾಗೆ ಇಷ್ಟು ಕರ್ಬೇವಿನ ಸೊಪ್ಪಿಗೆ ಇಷ್ಟು ಜೀರಿಗೆನ ನಾನು ತೊಗೊತಾ ಇದ್ದೀನಿ ನೋಡಿ.
ಈ ಎರಡೂ ವಸ್ತು ಕೂಡ ಜೀರ್ಣಕ್ರಿಯೆಗೆ ಇರ್ಬೋದು, ಹಾಗೆ ವೆಯ್ಟ್ ಲಾಸ್ಗೆ ಒಂದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈ ಎರಡು ವಸ್ತುನ ಇವಾಗ ಫಸ್ಟು ನಾನು ಒಂದು ಮಿಕ್ಸಿ ಜಾರ್ಗೆ ಇವಾಗ ಜೀರಿಗೆನ ತಗೊತಾ ಇದ್ದೀನಿ. ಜೀರಿಗೆನ ಫಸ್ಟು ನಾವು ಪುಡಿ ಮಾಡ್ಕೊಳ್ಳೋಣ. ಜೀರಿಗೆನ ಫಸ್ಟು ಪೌಡ್ರ್ ಮಾಡಿಕೊಂಡ್ರೆ ಅದು ನೆಕ್ಸ್ಟು ನಾವು ಅದೇ ಒಂದು ಮಿಕ್ಸಿ ಜಾರ್ಗೆ ಇವಾಗ ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ತುಂಬಾ ಚೆನ್ನಾಗಿ ಇದು ನುಣ್ಣಗಾಗಬೇಕು. ಅಲ್ಲಿ ತನಕ ನಾವು ಜೀರಿಗೆನ ಫಸ್ಟು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಅದೇ ಒಂದು ಮಿಕ್ಸಿ ಜಾರ್ಗೆ, ಅಂದರೆ ಜೀರಿಗೆ ಇರುವಂಥ ಮಿಕ್ಸಿ ಜಾರ್ಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಒಣ ಕರ್ಬೇವಿನ ಸೊಪ್ಪು, ಮನೆಯಲ್ಲೇ ನಾವು ಒಣಗಿಸಿಟ್ಕೊಂಡಿರುವಂಥ ಕರ್ಬೇವಿನ ಸೊಪ್ಪು, ಬಿಸಿಲಲ್ಲಿ ಇಡೋದು ಬೇಡ. ನೋಡಿ, ಇದನ್ನು ಕೂಡ ಇವಾಗ ರುಬ್ಕೊಂಬಂದಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಇದು ಪೌಡ್ರ್ ರೀತಿ ಆಗಬೇಕು. ಇವಾಗ ಈ ರೀತಿ ಆಗಿದೆ. ಇವಾಗ ಒಂದು ಜರಡಿಲಿ ನಾನು ಇದನ್ನು ಫಸ್ಟು ಜರಡಿ ಇಟ್ಕೊತಾ ಇದ್ದೀನಿ. ಇದನ್ನು ಹಾಗೆ ಕೂಡ ಕುಡಿಬೋದು, ಆದರೆ ಕೆಲವೊಂದು ಸತಿ ಅದು ನೀಟಾಗಿ ಗ್ರೈಂಡ್ ಆಗಿರೋದ್ರಿಂದ ಈ ಥರ ಇರುತ್ತೆ. ಅಂದರೆ ಕರ್ಬೇವಿನ ಸೊಪ್ಪಿನ ಎಲೆಗಳು ಮತ್ತು ಅದು ಕಡ್ಡಿಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಜರಡಿ ಇಟ್ಕೊಂಡ್ರೆ ಬೆಸ್ಟು. ನೋಡಿ, ಇಷ್ಟು ಪೌಡ್ರ್ ಆಗಿದೆ. ಇದನ್ನು ಡೈಲಿ ಬಿಸಿನೀರು, ಅಂದರೆ ತುಂಬ ಬಿಸಿ ನೀರು ಬೇಡ, ಬೆಚ್ಚಗೆ ಇರುವಂಥ ನೀರಿಗೆ ಇದನ್ನು ಡೈಲಿ ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಅಂತೂ ಬೇಗನೆ ಆಗುತ್ತೆ, ಒಂದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಇದನ್ನು ನಾನು ಹಾಗೆ ಇದನ್ನು ಒಂದೊಂದು ಸ್ಪೂನಿಂದ 2 ಸ್ಪೂನ್ ತನಕ ನಾವು ಕುಡಿಬೋದು. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕುಡಿದು ನೋಡಿ, ಒಂದೊಳ್ಳೆ ರಿಸಲ್ಟ್ನ ಕೊಡುತ್ತೆ. ಒಂದು ವಾರದಲ್ಲೇ ನೀವು 2ರಿಂದ 3 kgಯಷ್ಟು ತೂಕನ ಇಳಿಸ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.